ಹಲೋ ಫ್ರೆಂಡ್ಸ್, ನನ್ನ ಹೆಸರು ವಿದ್ಯಾ. ನಾನು BJP ರೈತ ಮೋರ್ಚಾದಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನಾನು ನಿಮ್ಮ ಮುಂದೆ ಬರೋದಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಮುಂಬರುವ ಜೂನ್ ತಿಂಗಳಲ್ಲಿ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಚುನಾವಣೆ ಬರ್ತಾ ಇದೆ. ನಮ್ಮ ಮೈಸೂರು ಸಂಸ್ಥಾನ ಮೇಲ್ಮನೆ ಹಾಗೂ ಕೆಳಮನೆ ಎರಡೂ ಸದನ ಹೊಂದಿರುವಂತಹ ಪ್ರಪ್ರಥಮ ರಾಜ್ಯವಾಗಿತ್ತು. ಹಾಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯವರು ಕೂಡ ಸಮಾಜದ ಏಳಿಗೆಗಾಗಿ, ಒಳತಿಗಾಗಿ ಅವಕಾಶ ಸಿಗಲಿ ಅಂತ ಇಂತಹ ಒಂದು ಪರಿಕಲ್ಪನೆಯನ್ನು ಅವರು ಪ್ರೋತ್ಸಾಹಿಸಿದ್ರು. ಹಾಗೂ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಮಕ್ಕಳ ಮತದಾನವನ್ನ ಕಡ್ಡಾಯವಾಗಿ ಮಾಡಿದ್ರು. ಹಾಗೆ ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಕೂಡ ಕಡ್ಡಾಯವಾಗಿ ಮಾಡಿದಂಥವ್ರು. ಇದನ್ನೇ ಕೂಡ ನಮ್ಮ ಶ್ರೀ b r ambedkar ಅವರು ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಸುಮಾರು ಎಲೆಕ್ಷನ್ ಕ್ಯಾಂಪೇನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ಅವೇರ್ನೆಸ್ ಕ್ಯಾಂಪ್ಸ್ ಕೂಡ ಮಾಡ್ತಾ ಇದ್ದಾರೆ. ಅದೇ ವಿಪರ್ಯಾಸ ಅಂದ್ರೆ ಇವತ್ತಿನ ದಿವಸ ನಮ್ಮ ಬೆಂಗಳೂರಲ್ಲಿ ಸುಮಾರು 20ರಿಂದ 30 ಲಕ್ಷ ಮೇಲ್ಪಟ್ಟು ಗ್ರಾಜುಯೇಟ್ಸ್ ಇದ್ದಾರೆ. ನಮ್ಮ ರೀಸೆಂಟ್ ಪ್ರೀವಿಯಸ್ ಗಣತಿನಲ್ಲಿ ನಮ್ಗೆ ತಿಳಿದು ಬಂತು ಏನಂದ್ರೆ ಸುಮಾರು 1 ಲಕ್ಷವರೆಗೂ ರಿಜಿಸ್ಟ್ರೇಷನ್ಸ್ ಆಗಿದೆ ಅಂತ. ಹಾಗಾದ್ರೆ ಮಿಕ್ಕಿದವರೆಲ್ಲ ಯಾಕೆ ಮಾಡ್ಸಿಲ್ಲ ಅಂತ ನಾವು ಹೋಗಿ ಗ್ರಾಜುಯೇಟ್ಸ್ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಗೆ ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ, ಈ ತರನೂ ಒಂದು elections ಇದೆಯಾ, ನಾವ್ ಈ ತರನೂ ಹೋಗಿ ವಿಧಾನಸೌಧದಲ್ಲಿ ಕೂತ್ಕೋಬೋದಾ, ಈ ತರನೂ MLC ಆಗ್ಬೋದಾ ಅಂತ ನಮ್ನೇ ಪುನಃ ವಾಪಸ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಮ್ಮ ವಿಧಾನ ಪರಿಷತ್ elections ಗೆ ಒಂದು ಜಸ್ಟಿಸ್ ಸಿಗ್ಬೇಕು ಅಂದ್ರೆ, ಈ MLC ಪೊಸಿಷನ್ಗೆ ಒಂದು ನ್ಯಾಯ ಸಿಗ್ಬೇಕು ಅಂತಂದ್ರೆ ಸರಿಯಾದ ರೀತಿನಲ್ಲಿ ಚುನಾವಣೆಯನ್ನ ಮಾಡ್ಬೇಕು. ಸೊ ಇವಾಗ ಏನಾಗ್ತಾ ಇದೆ ಅಂದ್ರೆ ರಿಜಿಸ್ಟ್ರೇಷನ್ಸ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಎಲ್ಲರೂ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡಬೇಕು, ಅದಕ್ಕೆ ಕಾನ್ವೊಕೇಶನ್ನ ನೋಟ್ರಿ ಮಾಡಬೇಕು, ಅದನ್ನ ತಗೊಂಡೋಗಿ ಕಾರ್ಪೊರೇಷನ್ಗೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಕ್ ಹೋದಾಗ ಅಧಿಕಾರಿಗಳು ಈ ಟೇಬಲ್ ಅಲ್ಲ ಆ ಟೇಬಲ್, ಈ ಆಫೀಸ್ ಅಲ್ಲ ಆಫೀಸು ಅಂತ ಓಡಾಡಿಸ್ತಾ ಇರ್ತಾರೆ. ಹಾಗೆ ಕೆಲವ್ರಿಗೆ ಟೈಮ್ ಇರಲ್ಲ, ಅವರು ಅವ್ರ ಫ್ರೆಂಡ್ಸ್ ಕೈಲಿ ಕೊಟ್ಟಾಗ ಬಲ್ಕ್ ಅಪ್ಲಿಕೇಶನ್ಸ್ ತಗೊಂಡೋದಾಗ ನಾವು ಬಲ್ಕ್ ರಿಸೀವ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ತುಂಬಾ ಒಂದು ಗೊಂದಲ ಅಂತ ಅನ್ನಿಸ್ತಾ ಇದೆ. ಹೀಗಾಗಿ ಸುಮಾರು ಜನಕ್ಕೆ ಇಷ್ಟೊಂದು ಟೈಮು ಇರಲ್ಲ, ಪೇಷನ್ಸು ಇರಲ್ಲ ಈ ತರ ಒಂದು ರೀತಿ ಈ ತರ ನಮ್ಮ TDS process ಅಲ್ಲಿ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ. So what I feel is, ಇವತ್ತಿನ ದಿವಸ ನಾವೆಲ್ಲರೂ ಕಂಪ್ಯೂಟರ್ ಯುಗದಲ್ಲಿದ್ದೀವಿ. ಸೊ ನಾವು ಎಲ್ಲ ವಿಷಯದಲ್ಲೂ ಟೆಕ್ನಾಲಜಿಲಿ ನಾವು ಅಡ್ವಾನ್ಸ್ಡ್ ಆಗಿದ್ದೀವಿ. ಸೊ ಇದನ್ನ ಈ elections ನ ಅವರು ಆನ್ಲೈನ್ ಸಿಸ್ಟಮ್ನಾಗೆ ಮಾಡ್ಬೋದು, ಇಲ್ಲ ಅವರು ಹೇಗೆ ಜನರಲ್ elections ಗಣತಿ ಮಾಡ್ತಾರೆ ಆ ಥರ ಅವರು ಮನೆ ಮನೆಗೂ ಹೋಗಿ ಗ್ರಾಜ್ಯುಯೇಟ್ಸ್ ಇದ್ದಾರಾ ಅಂತ ಕೇಳಿ ರಿಜಿಸ್ಟ್ರೇಷನ್ ಅವರೇ ಮಾಡಿಕೊಂಡು ಅವರೇ ಒಂದು ವೋಟರ್ ID ಕೊಟ್ಟರೆ ಅವರು ಖಂಡಿತ ಎಲ್ಲರೂ ಬಂದು ಈಸಿಯಾಗಿ ಆನ್ ಎಲೆಕ್ಷನ್ ಡೇ ವೋಟ್ ಮಾಡ್ತಾರೆ. ಅದು ಬೇರೆ, ಇದು ಪ್ರತಿ ಸಲ ಪ್ರತಿ 6 ವರ್ಷಕ್ಕೂ ಅವರು ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರತಿ 6 ವರ್ಷಕ್ಕೆ ರಿಜಿಸ್ಟ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವ್ರು ಒಂದ್ಸತಿ ಅವರು ಗ್ರಾಜ್ಯುಯೇಟ್ಸ್ ಆದರೆ ಅವರು ಸಾಯೋವರೆಗೂ ಅವರು ಗ್ರಾಜ್ಯುಯೇಟ್ಸೇ. ಸೊ ಈ ಸಿಸ್ಟಮ್ನ ನಾವು ಸ್ವಲ್ಪ ಬದಲಾಯಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇವತ್ತಿನ ದಿವಸ ಈ ವಿಡಿಯೋ ಮಾಡ್ತಾ ಇದೀನಿ. ಬನ್ನಿ, ನಮ್ಮ ಬೆಂಗಳೂರು ಗ್ರಾಜ್ಯುಯೇಟ್ ಫ್ರೆಂಡ್ಸ್ ಇದ್ರ ಬಗ್ಗೆ ಏನು ಹೇಳ್ತಾರೆ, ಇದ್ರ ಬಗ್ಗೆ ಎಷ್ಟು ಮಾಹಿತಿ ತಿಳ್ಕೊಂಡಿದ್ದಾರೆ ಅಂತ ಕೇಳೋಣ. ಸರ್, ಇದು ನಮ್ಮ ಡೆಮಾಕ್ರೆಟಿಕ್ ಸಿಸ್ಟಮಲ್ಲಿ MLC ಎಲೆಕ್ಷನ್ಸ್ಗೆ ನೀವೆಲ್ಲ ಗ್ರಾಜ್ಯುಯೇಟ್ಸು ರಿಜಿಸ್ಟ್ರೇಷನ್ ಆದರೆ you are eligible for voting. So ಇದ್ರ ಬಗ್ಗೆ ಸುಮಾರು ನೀವು ಪೇಪರಲ್ಲೂ ಓದ್ಬೋದು, ಹಾಗೆ ನಮ್ಮ ಎಲೆಕ್ಷನ್ ಕಮಿಷನರ್ ಕೂಡ ತುಂಬ ಕ್ಯಾಂಪ್ಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಇದ್ರ ಬಗ್ಗೆ ಏನು ಯಾವತ್ತು ಯಾವ ಕ್ಯಾಂಪ್ಸ್ ಆಗಲಿ, ಯಾವುದು ಅವೇರ್ನೆಸ್ ಆಗಲಿ, ಪೇಪರಲ್ಲಾಗಲಿ ನಿಮಗೆ ಮಾಹಿತಿ ಸಿಕ್ಕಿಲ್ವಾ?
ಇಲ್ಲ ಮೇಡಮ್, ಪೇಪರ್ಗಿಂತ ಈಗ ಸೋಷಿಯಲ್ ಮೀಡಿಯಲ್ಲಿ ಏನಾರ ಕೊಟ್ಟರೆ ಅನುಕೂಲ ಆಗುತ್ತೆ. ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಜನ ಯೂಸ್ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಂಡಿಲ್ಲ, ಪೇಪರಲ್ಲೂ ಸಹ ಅವೇರ್ನೆಸ್ ಥರ ಏನು ಯಾವತ್ತೂ ಗೊತ್ತಾಗಿಲ್ಲ.
ಸರ್ ನಮಸ್ತೆ.
ನಮಸ್ಕಾರ.
ನೀವು ಗ್ರಾಜ್ಯುಯೇಟಾ?
ನಾವು ಗ್ರಾಜ್ಯುಯೇಟ್.
ನೀವು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ರಿಜಿಸ್ಟ್ರೇಷನ್ಸ್ ಮಾಡಿಸಿದ್ದೀರಾ?
ಮಾಡಿಲ್ಲ ಮೇಡಮ್.
ಯಾಕೆ ಮಾಡಿಲ್ಲ?
ಮೇಡಮ್, ಮಾಡಿಲ್ಲ ಅಂದರೆ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. 5 kg ಅಕ್ಕಿ ಕೊಡ್ತೀನಿ, 10 kg ಅಕ್ಕಿ ಕೊಡ್ತೀನಿ, 2000 ರೂಪಾಯಿ ಕೊಡ್ತೀನಿ ಅಂತ ಹೇಳೋದಲ್ಲ. ಈ ಥರದ್ದು ಒಂದಿದೆ, ಇದನ್ನು ಮಾಡಿ, ಇದರಿಂದ ನಿಮ್ಗೆ ಅನುಕೂಲ ಅಂತ ಏನಾದರೂ ಹೇಳೋದಾದರೆ, ನ್ಯೂಸಲ್ಲಿ ಬರೋದಾದರೆ ಮಾಡ್ತಿದ್ವಿ.
ಸರ್ ನಮಸ್ತೆ.
ನಮಸ್ತೆ.
ಏನು ನಿಮ್ಮ ಹೆಸರು?
ರಮೇಶ್. ಕಾರ್ತಿಕ್ ಮೇಡಮ್.
ಸೊ ನಿಮ್ಮಿಬ್ಬರದ್ದು ಡಿಗ್ರಿ ಆಗಿದೆಯಾ?
ಹಾಂ, ಆಗಿದೆ.
ಓಕೆ, ನೀವು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ರಿಜಿಸ್ಟ್ರೇಷನ್ ಮಾಡಿದ್ದೀರಾ?
ಇನ್ನೂ ಇಲ್ಲ.
ಓ, ಯಾಕೆ ಮಾಡಿಲ್ಲ?
ಗೊತ್ತಿಲ್ಲ. ಅದ್ರ ಬಗ್ಗೆ ಅಷ್ಟು ಸರಿಯಾಗಿ ಮಾಹಿತಿ ಇಲ್ಲ.
ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ನಿಮ್ಮಂಥ ಗ್ರಾಜ್ಯುಯೇಟ್ಸ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ನಾವು ಸರ್ಕಾರಕ್ಕೆ ತಿಳಿಸ್ಕೊಡೋದಕ್ಕೋಸ್ಕರ ಈ ಒಂದು ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. Thank you. Your name?
Aksa.
Yours?
Myself, Aghosh.
Okay. You all done degree, right?
Yeah.
Okay. Have you all registered in graduate constituency?
No. No. Sorry.
Why?
Looking for jobs now.
Also looking for jobs and other courses. That's why.
Are you aware of this?
No. Actually, we are not aware of this. Not at all aware of this. That's it.
See, like MLA and MP elections, there's MLC elections also. There are two constituencies. One is graduate constituency and one is teachers constituency. For a graduate constituency to elect, you have to register in corporation office. If you're not registered, then you're not eligible for voting. So this is the process of this MLC elections.
Thank you. Thank you. Thank you.
ನಮಗೀಗ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಬರ್ತಾ ಇದೆ, ನಮಗೆಲ್ಲ ಇಂಟ್ರೆಸ್ಟ್ ಇದೆ. But thing is, we are not registered. Online registration ಇದ್ದಿದ್ರೆ ನಮಗೂ ಎಲ್ಲ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಅನುಕೂಲ ಆಗಿರೋದು. ನಾವು ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ವಿ. ನಂಬರ್ ಆಫ್ ವೋಟ್ ಪರ್ಸೆಂಟೇಜ್ ಜಾಸ್ತಿ ಆಗಿರೋದು. ಆನ್ಲೈನ್ ಇದ್ದರೆ it is better ಅಂತ ನನ್ನ ಅನಿಸಿಕೆ.
ಬಗ್ಗೆ ಅರಿವು.
ಪದವೀಧರ ಕ್ಷೇತ್ರದ ಚುನಾವಣೆ ಬರ್ತಾ ಇದೆ. ಈ ಚುನಾವಣೆಗೆ ಬೇಕಾದಂಥ ಒಂದು ಹೆಚ್ಚಿನ ಇದನ್ನು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ. ಗೊತ್ತಾಗಬೇಕು ಎಲ್ಲರಿಗೂ. ಎಲ್ಲ ತುಂಬ ಜನ ಬೆಂಗಳೂರು ಸಿಟಿನಲ್ಲಾಗಲಿ ಎಲ್ಲ ಕಡೆ ಇವಾಗ ಪ್ರತಿ ಮನೆಯಲ್ಲೂ ಗ್ರಾಜುಯೇಟ್ಸ್ ಇದ್ದಾರೆ. ಅದನ್ನು ರಿಜಿಸ್ಟ್ರೇಷನ್ ಮಾಡಿ ಎಲ್ಲರೂ ವೋಟ್ ಮಾಡೋಂಥ ಒಂದು ಉದ್ದೇಶ ಆಗಬೇಕು. ಆ ಉದ್ದೇಶ ಆಗದಿದ್ದರೆ ಇದ್ದಷ್ಟೇ ಜನದ ಹತ್ರ ವೋಟ್ ಮಾಡಿ ಎಲೆಕ್ಷನ್ ಮಾಡಿಸ್ಕೊಂಡು ಅದೇನಂತ ಕರಾರುವಕ್ಕಾದ ಚುನಾವಣೆ ಆಗೋದಿಲ್ಲ. ಪ್ರತಿಯೊಬ್ಬರು ಅದನ್ನು ವೋಟ್ ಮಾಡಿದರೆ ಇದು ಕರಾರುವಕ್ಕಾದ ಚುನಾವಣೆ ಆಗುತ್ತೆ, ನಮ್ಮ ರಾಜ್ಯಕ್ಕೂ ಒಳ್ಳೆಯದಾಗುತ್ತೆ, ಒಳ್ಳೆ ಪ್ರತಿನಿಧಿಗಳು ಬರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ. ಈಗ ಪದವೀಧರದ ಚುನಾವಣೆ ನಡೀತಾ ಇದೆ. ಚುನಾವಣಾ ಆಯೋಗದವರು ಇದಕ್ಕಿಂತ ಚುನಾವಣೆಗಿಂತ ಮುಂಚೆನೇ ಅವರು ಈ ಗ್ರಾಜ್ಯುಯೇಟ್ಸ್ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ, ಇದ್ರ ಬಗ್ಗೆ ಯಾವ ಥರ ರಿಜಿಸ್ಟ್ರೇಷನ್ ಪ್ರೊಸೆಸ್ನ ಎಲ್ಲದನ್ನು ಮಾಡಬೇಕಿತ್ತು. ಬಟ್ ಆದರೂ ಮಾಡಿಲ್ಲ. ಆಲ್ರೆಡಿ ಚುನಾವಣೆ ಡೇಟ್ಸ್ಗಳನ್ನು, ದಿನಾಂಕಗಳನ್ನೆಲ್ಲ ನಿಗದಿಪಡಿಸಿದ್ದಾರೆ. ಈಗಲೂ ಸಮಯಾವಕಾಶ ಇದೆ. ಚುನಾವಣಾ ಆಯೋಗದವರು ಎಲ್ಲಿ ಗ್ರಾಜ್ಯುಯೇಟ್ಸ್ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ, ಇದ್ರ ಬಗ್ಗೆ ತುರ್ತಾಗಿ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡೋದಕ್ಕೆ ಅವಕಾಶ ಕೊಟ್ಟರೆ ಎಲ್ಲ ಈ ಡಿಜಿಟಲ್ ಯುಗದಲ್ಲಿ ಎಲ್ಲರೂ ಕೂತಲ್ಲೇ ಒಂದು ಸ್ಟೆಪ್ಪಲ್ಲೇ they can register ಆಗ್ಬೋದು. ಅವ್ರದ್ದೆಲ್ಲ ವೋಟರ್ ID ಇರುತ್ತೆ, ಎಲ್ಲ ರೆಫರೆನ್ಸ್ ಇರುತ್ತೆ. ಇದರಿಂದ ಹೆಚ್ಚಿನ ಮತದಾನದ ಪರ್ಸೆಂಟೇಜ್ ಆಗುತ್ತೆ, ಒಳ್ಳೆ ಪ್ರತಿನಿಧಿಗಳನ್ನು ನಾವು ಕಳ್ಸೋದಕ್ಕೆ ಅವಕಾಶ ಸಿಗುತ್ತೆ. ದಯವಿಟ್ಟು ಚುನಾವಣಾ ಆಯೋಗದವರು ಇದ್ರ ಬಗ್ಗೆ ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಂಡು ಹೆಚ್ಚಿನ ಮತದಾನ ಆಗೋಕ್ಕೆ ಮತ್ತು ಗ್ರಾಜ್ಯುಯೇಟ್ಸ್ಗೆ ರಿಜಿಸ್ಟ್ರೇಷನ್ ಆಗೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗತ್ತಂತ ನಮ್ಮ ಅಭಿಪ್ರಾಯ ಹೇಳ್ತೀನಿ. Thank you.
Sir, ಇವಾಗ ತುಂಬ ಜನ ಗ್ರಾಜ್ಯುಯೇಟ್ಸ್ ಹೇಳ್ತಾರೆ ನಮ್ಮದು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗೋಗಿದೆ ಅಂತ. ಆ್ಯಕ್ಚುಲಿ ನಮ್ಮ ರೂಲ್ಸ್ ಪ್ರಕಾರ ಎವ್ರಿ 6 ಇಯರ್ಸು ರಿನ್ಯೂ ಮಾಡಬೇಕು. ಸೊ ತುಂಬ ಜನಕ್ಕೆ ಇದರಲ್ಲಿ ಅರಿವೇ ಇಲ್ಲ, ರಿನ್ಯೂ ಮಾಡಬೇಕಂತನೂ ಅರಿವಿಲ್ಲ. ಆಮೇಲೆ ಒಂದ್ಸತಿ ಅವ್ರು ಗ್ರಾಜ್ಯುಯೇಟ್ಸ್ ಆದರೆ ಅವ್ರು ಸಾಯೋವರೆಗೂ ಗ್ರಾಜ್ಯುಯೇಟ್ಸೇ. ಈ ಥರ ಪದೇ ಪದೇ ರಿನ್ಯೂ ಮಾಡೋ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನಿಸುತ್ತಾ?
ಈ ಥರ ಪದೇ ಪದೇ ರಿನ್ಯೂವಲ್ ಮಾಡೋದು ಅವಶ್ಯಕತೆ ಇಲ್ಲ. ಚೇಂಜ್ ಆಫ್ ಪ್ಲೇಸ್ ಆಗ್ಬೋದು. ಯಾಕಂದರೆ ಈಗ ನಾನು one of the BE graduate, engineering graduate ಇದ್ದೀನಿ. ನಾನು ವರ್ಕಿಂಗ್ ಪ್ಲೇಸ್ ಇಲ್ಲಿರ್ಬೋದು ಬೆಂಗಳೂರಲ್ಲಿ. ಇದಕ್ಕಿಂತ ಮುಂಚೆ ನಾನು ಕೊಪ್ಪಳ ಡಿಸ್ಟಿಕಲ್ಲಿದ್ದಾಗ ಅಲ್ಲಿ ರಿಜಿಸ್ಟ್ರೇಷನ್ ಆಗಿದ್ವಿ. ಈಗ ಇಲ್ಲಿ ಬಂದಿರ್ತೀನಿ. ಅಟ್ಲೀಸ್ಟ್ ನಮ್ಗೆ ವೋಟಿಂಗ್ ಅಲ್ಲಿದೆಯಾ ಅಥವಾ ಇಲ್ಲಿದೆಯಾ ಇದ್ರ ಬಗ್ಗೆ ಚೇಂಜ್ ಆಫ್ ಪ್ಲೇಸ್ ಆಗಲಿ ಇಲ್ಲ ಏನೇ ಆಗಲಿ ಇದು ಮಾಡ್ಬೋದು. ರಿನ್ಯೂವಲ್ ಮಾಡೋದೇನೋ ಅವಶ್ಯಕತೆ ಇಲ್ಲ.
ಅವರು ಆಧಾರ್ ಕಾರ್ಡ್ ತೊಗೊಂಡೋಗಿ ಅವ್ರು ಎಲ್ಲಿರ್ತಾರೋ ಅಲ್ಲೋಗಿ ವೋಟ್ ಮಾಡೋಂಥ ಒಂದು ಸಿಸ್ಟಮ್ನ ಇವಾಗ ಈಸಿಯಾಗಿ ಮಾಡ್ಬೋದಲ್ವ ಸರ್?
ಮಾಡ್ಬೋದು. ಆಧಾರ್ ಕಾರ್ಡ್ ರೆಫರೆನ್ಸ್ ಮೇಲೆ ಅವ್ರದ್ದು ಎಲ್ಲಿ ಇರುತ್ತೆ, ಅವ್ರದ್ದು ವೋಟಿಂಗ್ ಮೇಲೆ ಇದನ್ನು ಹೋಗ್ಬಿಟ್ಟು ಅವ್ರು ಈಸಿಯಾಗಿ ಒಂದು ವೋಟ್ ಮಾಡೋಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು. ಮತ್ತು ಯಾರು ರಿಜಿಸ್ಟ್ರೇಷನ್ ಆಗಿಲ್ಲ, ಆಗ್ಲಾರ್ದವ್ರಿಗೂ ಒಂದು ಹೆಚ್ಚಿನ ಅವ್ರಿಗೆ ರಿಜಿಸ್ಟ್ರೇಷನ್ ಆಗೋದಕ್ಕೆ ಅನುಕೂಲ ಮಾಡಬೇಕು. ಇದ್ರ ಬಗ್ಗೆ ಸುಮಾರು ಜನಕ್ಕೆ ಯಾರಿಗೆ ಕೇಳಿದರು ಯಾರಿಗೂ ಇದ್ರ ಬಗ್ಗೆ ಅರಿವೇ ಇಲ್ಲ. ಏನು ಆಲ್ರೆಡಿ ರಿಜಿಸ್ಟರ್ಡ್ ಈಗ ಹಿಂದೆ ಏನಿದ್ದಾರೆ ಅಷ್ಟೇ ರಿಜಿಸ್ಟರ್ಡ್ ವೋಟಿಗೆ ಅವ್ರದ್ದೇ ಆದಂಥ ಒಂದು ವೋಟ್ ಮಾಫಿಯಾದ ಮೇಲೆ ಆಯಾ ಪಕ್ಷದವರು ಅಷ್ಟಕ್ಕೆ ಸೀಮಿತ ಆಗ್ತಾರೆ. ಯಾರು ಇದ್ರ ಬಗ್ಗೆ ಹೆಚ್ಚಿನ ರಿಜಿಸ್ಟರ್ ಆದರೆ ನಮಗೆ ಲಾಸ್ ಆಗ್ಬೋದು, ಈ ಪಾರ್ಟಿ ಲಾಸ್ ಆಗ್ಬೋದು ಅನ್ನೋದ್ರಿಂದ ಯಾರೂ ಆಸಕ್ತಿ ಅಷ್ಟು ತೋರಿಸ್ತಿಲ್ಲ ಅಂತ ನಮ್ಮ ಅನಿಸಿಕೆ ಅನಿಸುತ್ತೆ. ಸೊ ಅಟ್ಲೀಸ್ಟ್ ಚುನಾವಣಾ ಆಯೋಗದವ್ರಿಗೆ ಹೆಂಗೆ MLA ಎಲೆಕ್ಷನ್ಗೆ ಇಂಟ್ರೆಸ್ಟ್ ತೊಗೊಂಡು ಚುನಾವಣಾ ಆಯೋಗ ಬಗ್ಗೆ ಯಾವ ಥರ ವೋಟಿಂಗ್ ಮಾಡಬೇಕು, ಪರ್ಸೆಂಟೇಜ್ ಜಾಸ್ತಿ ಆಗಬೇಕು, ರಿಜಿಸ್ಟರ್ ಆಗ್ಲಾರ್ಕೆ ಹೆಂಗೆ ಡೇಟ್ ಕೊಟ್ಟರು, ಅದೇ ಥರ ಇದಕ್ಕೂ ಅವರು ಆ ಆಸಕ್ತಿ ತೋರಿಸ್ಲಿ ಅನ್ನೋದು ನಮ್ಮ ಆಸೆ.